ಚರ್ಚ್ನಲ್ಲಿಟ್ಟಿದ್ದ ಹುಂಡಿ ಕಾಸಿಗಾಗಿ ಮಾರಾಮಾರಿ ನಡೆದಿದೆ. ಭಾನುವಾರದ ಪ್ರಾರ್ಥನೆಯ ಸಂದರ್ಭದಲ್ಲಿ ಚರ್ಚ್ ಮುಂದೆ ಹೊಡೆದಾಟವನ್ನ ಮಾಡಿಕೊಳ್ಳಲಾಗಿದೆ. ಶಿವಮೊಗ್ಗ ಸಮೀಪದ ಹಕ್ಕಿಪಿಕ್ಕಿ ಕ್ಯಾಂಪ್ ಚರ್ಚ್ನಲ್ಲಿ ಈ ಘಟನೆ ನಡೆದಿದೆ. ಚರ್ಚ್ನ ಎರಡು ಟ್ರಸ್ಟ್ನ ಗುಂಪಿನ ನಡುವೆ ನೂಕಾಟ ತಳ್ಳಾಟ ಆಗಿದೆ. ಚರ್ಚ್ನ ಹುಂಡಿ ಹಣದ ವಿಚಾರಕ್ಕೆ ಕೈ ಕೈ ಮಿಲಾಯಿಸಿ ಫೈಟ್ ನಡೆದಿರುವಂಥದ್ದು. ಇಬ್ಬರಿಗೆ ಗಾಯ ಆಗಿದೆ. ಹೊಳೆಹೊನ್ನೂರು ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಚರ್ಚ್ನ ಎರಡು ಟ್ರಸ್ಟ್ಗಳ ನಡುವೆ ಈ ಒಂದು ಹೊಡೆದಾಟ ನಡೆದಿರುವಂಥದ್ದು. ನಾವು ದೇವಸ್ಥಾನಗಳ ವಿಚಾರದಲ್ಲಿ ನೋಡ್ತಾ ಇದ್ವಿ, ಇದು ಚರ್ಚ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಿರುವಂಥ ಗಲಾಟೆ. ಹುಂಡಿ ಕಾಸಿಗೋಸ್ಕರ ಹೊಡೆದಾಡ್ಕೊಂಡಿದ್ದಾರೆ. ಎರಡು ಟ್ರಸ್ಟ್ ಇದ್ವಂತೆ. ಆ ಎರಡು ಟ್ರಸ್ಟ್ನವರು ನಾ ಮುಂದು ತಾ ಮುಂದು ಅಂತ ಹಣ ದೋಚ್ಕೊಳಕ್ ಮುಂದಾಗಿದ್ದಾರೆ. ಅವಾಗ ಗಲಾಟೆ ಆಗಿದೆ. ಶಿವಮೊಗ್ಗ ಸಮೀಪದ ಹಕ್ಕಿಪಿಕ್ಕಿ ಕ್ಯಾಂಪ್ ಚರ್ಚ್ನಲ್ಲಿ ಈ ಘಟನೆ ಆಗಿರೋದು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವಿನಯ್. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವಿನಾಯಕ್, ಇಲ್ಲಿ ಪ್ರಮುಖವಾಗಿ ಯಾವಾಗ್ಲೂ ಸಂಡೇ ಅಂತ ಬಂದಂತ ಸಂದರ್ಭದಲ್ಲಿ ದುಡ್ಡು ಹಂಚ್ಕೊಳ್ಳಾಗ್ತಾ ಇತ್ತ ಹೇಗೆ ಅಂತ, ಇವತ್ತು ಯಾಕೆ ಕಿತ್ತಾಟ ಆಗಿದ್ದು?
ಆ ಪೃಥ್ವಿ, ಶಿವಮೊಗ್ಗದ ಸಮೀಪದಲ್ಲಿ ಇರುವಂತಹ ಹೊಳೆಹೊನ್ನೂರು ಏನು ಗ್ರಾಮ ಇದೆ. ಆ ಗ್ರಾಮಕ್ಕೆ ಹತ್ತಿರವಿರುವಂತಹ ಸದಾಶಿವನಗರದಲ್ಲಿ ಒಂದು ಚರ್ಚ್ ಇರುತ್ತೆ. ಆ ಚರ್ಚಿನಲ್ಲಿ ಮೊದಲಿಂದನೂ ಕೂಡ ಇದೇ ರೀತಿಯ ಗಲಾಟೆಗಳು ನಡೀತಾ ಇರ್ತವೆ. ಎರಡು ಕಮಿಟಿಗಳು ಅಂದ್ರೆ ಟ್ರಸ್ಟ್ ನ ಏನು ಎರಡು ಕಮಿಟಿ ಇರುತ್ತವೆ. ಆ ಎರಡು ಕಮಿಟಿಗಳು ನಮ್ಮ ಏನು ಚರ್ಚ್ ನಮ್ದು ಅನ್ನೋ ಒಂದು ಮಾತನ್ನ ಜಗಳ ಆಡ್ಕೊಂತಾನೆ ಬಂದಿರ್ತಾರೆ. ಈ ಬಗ್ಗೆ ಕೂಡ ಹೊಳೆಹೊನ್ನೂರು ಸ್ಟೇಷನ್ ಅಲ್ಲೂ ಕೂಡ ಇದನ್ನ ಈಗಾಗಲೇ ದೂರನ್ನ ನೀಡಲಾಗಿತ್ತು. ಆದ್ರೆ ಆ ನಿನ್ನೆ ಇವತ್ತು ನಡೆದಂತಹ ಏನು ಪ್ರಾರ್ಥನೆ ಇರುತ್ತೆ, ಆ ಪ್ರಾರ್ಥನೆ ಸಮಯದಲ್ಲಿ ಹುಂಡಿ ಕಾಸಿನ ಹಂಚಿಕೊಳ್ಳುವ ವಿಚಾರದಲ್ಲಿ ಜಗಳ ಎದ್ದೇಳುತ್ತೆ. ಈ ಜಗಳ ಶುರುವಾಗ್ತಾ ಇದ್ದಂಗೆ ಅಲ್ಲಿ ಮಹಿಳೆಯರು ಕೂಡ ಜಗಳವನ್ನ ಆಡ್ತಾರೆ. ನಂತರ ಅಲ್ಲಿದ್ದಂತ ಪುರುಷರು ಕೂಡ ಜಗಳಕ್ಕೆ ಇಳಿದು ಮಾರಾಮಾರಿ ನಡೆಯುತ್ತೆ. ಇದು ಕೂಡ ಪೊಲೀ ಪೊಲೀಸರ ಸಮ್ಮುಖದಲ್ಲೇ ನಡೆದಿತ್ತು. ಜೊತೆಗೆ ಅಲ್ಲಿ ಸಿಸಿಟಿವಿ ಕೂಡ ಸಿಸಿಟಿವಿ ಕೂಡ ಜಗಳ ಆಡ್ತಾ ಇರುವಂತಹ ಮಾರಾಮಾರಿ ನಡೀತಿರೋದು ದೃಶ್ಯ ಕೂಡ ನೀವು ಗಮನಿಸಬಹುದು. ಜೊತೆಗೆ ಏನು ಅಲ್ಲಿ ಆ ಪೊಲೀಸರು ಕೂಡ ಈಗಾಗಲೇ ಎಲ್ಲಾ ರೀತಿಯ ಕ್ರಮಗಳನ್ನ ಕೈಗೊಂಡಿದ್ದು, ದೂರು ಪ್ರತಿದೂರು ಎರಡು ಕಡೆಯಿಂದನೂ ದೂರು ಮತ್ತು ಪ್ರತಿದೂರನ್ನ ತೆಗೆದುಕೊಳ್ಳಲಾಗಿದೆ. ಜೊತೆಗೆ ಆ ಪೊಲೀಸರು ಯಾವುದೇ ರೀತಿಯ ಘಟನೆಗಳು ನಡೆಯದಂತೆ ಮುಂಜಾಗ್ರತಾ ಕ್ರಮವಾಗಿ ಅಲ್ಲಿ ಒಂದಿಷ್ಟು ಪೊಲೀಸ್ ಬಿಗಿ ಭದ್ರತೆಯನ್ನು ಕೂಡ ಹಾಕಿ ಹಾಕೊಳ್ಳಲಾಗಿದೆ. ಒಟ್ಟಿನಲ್ಲಿ ಏನು ಶಿವಮೊಗ್ಗದ ಈ ಚರ್ಚ್ ನಲ್ಲಿ ನಡೆದಂತ ಘಟನೆ ಈಗ ಎಲ್ಲಾ ಕಡೆನೂ ಕೂಡ ಚರ್ಚೆಗೆ ಗ್ರಾಸವಾಗಿದೆ. ಪೃಥ್ವಿ,
ಅಲ್ಲ, ಅಲ್ಲಿ ಹಣ ಎಷ್ಟಿತ್ತಂತೆ? ಈ ಮುಂಚೆನೂ ಕೂಡ ಏನಾದರೂ ಈ ರೀತಿಯಾಗಿ ಸಂಡೇಸ್ ಎಲ್ಲ ಸೇರುವಂತ ಸಂದರ್ಭದಲ್ಲಿ ಪ್ರಾರ್ಥನೆಯ ಟೈಮ್ನಲ್ಲಿ ಆ ಹಣವನ್ನ ಹಂಚ್ಕೊಳ್ಳಾಗ್ತಾ ಇತ್ತಂತ? ಒಂದೊಂದು ಸಂಡೇಲಿ ಏನಾದರೂ ಒಬ್ಬೊಬ್ರು ಟ್ರಸ್ಟ್ನವ್ರು ಹಂಚ್ಕೊಳ್ಬೇಕು, ಆ ರೀತಿಯಾಗಿ ಏನಾದರೂ ತೀರ್ಮಾನ ಆಗಿತ್ತಂತ?
ಆ ಸದ್ಯದ ಮಾಹಿತಿ ಪ್ರಕಾರ ಚರ್ಚ್ನ ವಿಚಾರದಲ್ಲೇ ಒಂದಿಷ್ಟು ಗಲಾಟೆಗಳಿತ್ತು. ಆ ಚರ್ಚ್ ಯಾರಿಗೆ ಸಂಬಂಧಪಟ್ಟಿದ್ದು ಅನ್ನುವ ಒಂದು ಮಾತು ಕೂಡ ಜಗಳಕ್ಕೆ ಕಾರಣ ಆಗಿದೆ ಅಂತ ಹೇಳಾಗ್ತಾ ಇದೆ. ಯಾಕಂದ್ರೆ ಎರಡು ಏನು ಟ್ರಸ್ಟ್ಗಳಿದ್ದು, ಆ ಟ್ರಸ್ಟ್ಗಳು ಆ ಚರ್ಚ್ ನನ್ನದು ಅನ್ನೋ ಒಂದು ಒಂದು ಮಾ ಏನು ಗಲಾಟೆಗೆ ಶುರುವಾಗಕ್ಕೆ ಕಾರಣ ಆಗಿತ್ತು. ಇದರ ಜೊತೆಗೆ ಈ ಏನು ದುಡ್ಡು ಹಣದ ಕಲೆಕ್ಷನ್ ಆಗಿರುತ್ತೆ ಭಾನುವಾರದ ಪ್ರಾರ್ಥನೆ ಸಮಯದಲ್ಲಿ, ಆ ದುಡ್ಡನ್ನ ಏನು ಹಿಂದೆ ಇದ್ದಂತ ಕಮಿಟಿ ಬಂದು ನಮ್ಮದು ಅನ್ನೋ ಒಂದು ಮಾತನ್ನ ಕೇಳಿ ಗಲಾಟೆ ನೆಬಸ್ತಾರೆ. ಆದ್ರೆ ಈಗ ಸದ್ಯಕ್ಕೆ ಇರುವಂತಹ ಕಮಿಟಿ ಏನಿದೆ ಆ ಕಮಿಟಿ ಅವರಿಗೆ ಸೇರೋದಿಲ್ಲ ಅಂತ ಇದು ತಕರಾರಲ್ಲಿದೆ ಹಾಗೂ ಪೊಲೀಸ್ ಸ್ಟೇಷನ್ ಅಲ್ಲೂ ಕೂಡ ದೂರು ದಾಖಲಾಗಿದೆ. ತೀರ್ಮಾನ ಮಾಡಿದ ನಂತರ ಇದನ್ನ ಕೊಡ್ಲಾಗೋದು ಅಂತ ಒಂದು ಮಾತನ್ನ ಹೇಳಲಾಗ್ತಾ ಇತ್ತು. ಜೊತೆಗೆ ಈಗ ಗಲಾಟೆ ಇದ್ದಿರೋದು ಏನು ಸಿವಿಲ್ ಕೇಸ್ ಏನಿತ್ತು, ಆ ಜಾಗದ ಸಮಸ್ಯೆ ಏನಿತ್ತು, ಆ ಜಾಗದ ಸಮಸ್ಯೆ ಈಗ ಮುಂದುವರೆದ ಭಾಗವಾಗಿ ಚರ್ಚ್ನ ದುಡ್ಡು ಹಂಚಿಕೊಳ್ಳುವ ವಿಚಾರದಲ್ಲಿ ಈಗ ದೊಡ್ಡ ಮಟ್ಟಕ್ಕೆ ಗಲಾಟೆ ಆಗಿರೋದು. ಪೃಥ್ವಿ.
ಓಕೆ, ಧನ್ಯವಾದ ವಿನಯ್ ನಿಮ್ಮೆಲ್ಲ ಮಾಹಿತಿಗಾಗಿ.